ಸರ್ ನಮಸ್ತೆ, ನಾವು ಸ್ವದೇಶಿ ಖಾದಿ ಮಹಿಳಾ ಸ್ವಸಹಾಯ ಸಂಘ, ಶಿವಮೊಗ್ಗ ಡಿಸ್ಟ್ರಿಕ್ಟ್, ಶಿಕಾರಿಪುರ ತಾಲೂಕು, ತಾಳಗುಂದದಿಂದ ಬಂದಿರೋದು. ಇದು ನೋಡಿ, ಸ್ವದೇಶಿ ಖಾದಿ ವಸ್ತ್ರ ಅಂತ ಹೇಳ್ಬಿಟ್ಟು ನಾವು ಮಾಡ್ತಾ ಇರೋದು. ಶರ್ಟ್ ಇದೆ ಸರ್, ಖಾದಿ ಕುರ್ತಾ ಇದೆ, ಮತ್ತು ಟಾಪ್ಸ್ ಇದೆ, ಲೇಡೀಸು ಪ್ಯಾಂಟ್ ಇದೆ. ಇದರ ಜೊತೆಗೆ ಇನ್ನೂ ಹಲವಾರು ಮಾಡಬೇಕಂತ ಪ್ಲಾನಿಂಗ್ ತುಂಬ ಇದೆ ಸರ್. ಸಂಘಗಳನ್ನ ಒಟ್ಟಿಗೂಡಿಸ್ಕೊಂಡು ಮಾಡಬೇಕಂತ ತುಂಬ ಪ್ಲಾನಿಂಗ್ ಇದೆ. ಅದರಲ್ಲೂ ವಿಶೇಷವಾಗಿ ನಾವು ಇಲ್ಲಿ ಬರ್ತಾ ಇರೋದು ಮೂರನೇ ವರ್ಷ ಆಯ್ತು ಸರ್. ನಾವು ಸ್ವದೇಶಿ ಖಾದಿ ಈ ಮೇಳಕ್ಕೆ, ಕೃಷಿ ಮೇಳಕ್ಕೆ ಮೂರನೇ ವರ್ಷದಿಂದ ಬರ್ತಾನೆ ಇದ್ದೀವಿ. ತುಂಬ ರೆಸ್ಪಾನ್ಸ್ ಇದೆ. ನಮ್ಮ ಏನು ರೈತ ಸಮೂಹ ಇರ್ಬೋದು, ಉದ್ಯಮಿದಾರ ಇರ್ಬೋದು, ತುಂಬ ಪರ್ಚೇಸಿಂಗ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ಇಲ್ಲಿ ಮಾಡಿದ ವ್ಯವಸ್ಥೆ ಸಹ ತುಂಬ ಚೆನ್ನಾಗಿದೆ. ಹಾಗಾಗಿ ಇದನ್ನು ಖಾದಿ ನೋಡಿ, ನಮ್ಮ 650 ಸರ್ ಇದು. ಒಂದು ತೊಗೊಂಡ್ರೆ ಒಂದು ಫ್ರೀ ಆಗಿ ಕೊಡ್ತಾ ಇದ್ದೀವಿ. ಮತ್ತು ತ್ರಿಬಲ್ ಸ್ಟಿಚ್ ಬರುತ್ತೆ ಸರ್ ಇದೆಲ್ಲ. ಹಾಗೆ ಅಂದರೆ ಇದು ನೇರವಾಗಿ ನಾವೇ ಮಾಡಿರೋದ್ರಿಂದ ಯಾವ ಒಂದು ಬೇರೆ ಒಂದು ಕೈವಶ ಆಗಿರಲ್ಲ. ಯಾಕಂದರೆ ನೇರ ನಾವು ಮ್ಯಾನುಫ್ಯಾಕ್ಚರ್ ಟು ಸೇಲಿಂಗ್ ಅಷ್ಟೇ ಮಾಡ್ತಾ ಇರೋದು ಇದು. ಮತ್ತು ಯಾವ ಡೀಲರ್ಗೂ ಸಹ ಕೊಡ್ತಾ ಇಲ್ಲ ಸರ್ ಇದು. ಹಾಗಾಗಿ ಇಲ್ಲಿ ಬಂದಿರೋಂಥ ಜನತೆ ತುಂಬ ಪ್ರೋತ್ಸಾಹ ಕೊಟ್ಟು ಇದನ್ನು ಖರೀದಿ ಮಾಡಬೇಕು. ಮತ್ತು ಇದು ಜನಸ್ನೇಹಿ ವಸ್ತು ಸರ್. ಖಾದಿ ಅಂದರೆ ನಾವು ಬಳಕೆ ಮಾಡೋಂಥ ಹತ್ತಿ ವಸ್ತು ಇದು. ಇದನ್ನು ಬಳಸಬೇಕಂತಲೇ ತಮ್ಮಲ್ಲಿ ಕೇಳ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು ಸರ್.